ಶ್ರೀ ಗುರುಭ್ಯೋ ನಮಃ. ಹರಿ ಓಂ. ಪಾರ್ಥಸೂತ ಪದಾಸಕ್ತಂ ವಿಜಯಾರ್ಯ ಸುಪೋಷಿತಂ ಸದಾ ಸುಳಾದಿ ವಕ್ತಾರಂ ಮಧ್ವರಾಯ ಗುರುಂ ಭಜೆ, Uppalitaata ಗುರುಂ ಭಜೆ. ಶ್ರೀಸಾಂಗ್ರಿ ಸೇವಕಂ ನಿತ್ಯಂ ಬೋಸರಾಗ್ರೋದ್ಭವಂ ವಾಸಮಾದಿ ಶಿಲಾಕ್ಷೇತ್ರಂ ಶೇಷದಾಸ ಗುರುಂ ಭಜೆ. ಜಲಜ್ಯೇಷ್ಠ ನಿರಾಕಾರಂ ಜಗದೀಶ ಪರಾಶಿತಂ ಜಗತಿತಲ ವಿಖ್ಯಾತಂ ಜಗನ್ನಾಥಂ ಗುರುಂ ಭಜೆ. ಆಗತ ತ್ರಿಕಾಲ ಜ್ಞಾನಂ ಆಗಮಾರ್ಥ ವಿಶಾರದಂ ತ್ಯಾಗಭೋಗ ಸಮಯುಕ್ತಂ ಭಾಗಣ್ಣಾರ್ಯ ಗುರುಂ ಭಜೆ. ಅಜ್ಞಾನತಿಮಿರಚ್ಛೇದಂ ಬುದ್ಧಿ ಸಂಪತ್ಪ್ರದಾಯಕಂ ವಿಜ್ಞಾನಂ ವಿಮಲಂ ಶಾಂತಂ ವಿಜಯಾಖ್ಯಂ ಗುರುಂ ಭಜೆ. ಮನ್ಮನೋಭೀಷ್ಟವರದಂ ಸರ್ವಾಭೀಷ್ಟ ಫಲಪ್ರದಂ ಪುರಂದರಂ ಗುರುವಂದೇ ದಾಸಶ್ರೇಷ್ಠ ದಯಾನಿಧಿಂ. ನೈವೇದ್ಯಕಂ ವಿಷಂ ರಾಮೇ ವಿಕ್ಸದ್ ಭಕ್ತಿ ಬಾಗ್ಗುರುಃ ಯೋ ದರ್ಶಯದ್ರೌ ರಾತ್ರೌ ಸತ್ಯಬೋಧೌ ಸುಮೇಮುದೆ. ಪೂಜ್ಯಾಯ ರಾಘವೇಂದ್ರಾಯ ಸತ್ಯಧರ್ಮಾರ್ಥಾಯ ಚಾಂ ಭಜತಾಂ ಕಲ್ಪವೃಕ್ಷಾಯ ನಮತಾಂ ಕಾಮಧೇನವೇ. ಅಭ್ರಮಂ ಭಂಗರಹಿತಂ ಅಜಡಂ ವಿಮಲಂ ಸದಾ ಆನಂದ ತೀರ್ಥಂ ಅತುಲಂ ಭಜೆ. ತಾಪತ್ರಯಾಪಹಂ. ಪ್ರಥಮೋ ಹನುಮನ್ನಾಮ ದ್ವಿತೀಯೋ ಭೀಮ ಏವ ಚ ಪೂರ್ಣ ಪ್ರಜ್ಞೋ ಸ್ತುತಿಯಸ್ತೋ ಭಗವತ್ಕಾರ್ಯ ಸಾಧಕ ಆಚಾರ್ಯ ಶ್ರೀಮದಾಚಾರ್ಯ ಸಂತು ಮೇ ಜನ್ಮ ಜನ್ಮನಿ. ನಿನ್ನ ದರ್ಶನದಿಂದ ಅನಿಷ್ಟವನ್ನು ನಾಶ ಘನ್ನ ಇಷ್ಟ ರೂಪ ಗುರು ವಿಜಯ ವಿಠಲ ಪ್ರಾಪ್ತ. ಕೃಷ್ಣಾಯ ವಾಸುದೇವಾಯ ಹರಯೇ ಪ್ರಣತಕ್ಲೇಶನಾಶಾಯ ಗೋವಿಂದಾಯ ನಮೋ ನಮಃ. ಕೃಷ್ಣಾಯ ವಾಸುದೇವಾಯ ದೇವಕೀನಂದನಾಯ ಚ ನಂದಗೋಪಕುಮಾರಾಯ ಗೋವಿಂದಾಯ ನಮೋ ನಮಃ. ರಾಮಾಯ ರಾಮಭದ್ರಾಯ ರಾಮಚಂದ್ರಾಯ ವೇದಸೇ ರಘುನಾಥಾಯ ನಾಥಾಯ ಸೀತಾಯ ಪತೇ ನಮಃ. ಕಲ್ಯಾಣಾದ್ಭುತಗಾತ್ರಾಯ ಕಾಮಿತಾರ್ಥಪ್ರದಾಯನೆ ಶ್ರೀಮದ್ ವೆಂಕಟನಾಥಾಯ ಶ್ರೀನಿವಾಸಾಯ ತೇ ಮಂಗಳ. ನೀರಜ ಭವಾಂಡೋದಯ ಸ್ಥಿತಿ ಕಾರಣನೆ ಕೈವಲ್ಯದಾಯಕ ನಾರಸಿಂಹನೇ ನಮಿಪೆ ಕರುಣಿಪದು ನಮಗೆ ಮಂಗಳವ. ಶ್ರೀ ಗುರುಭ್ಯೋ ನಮಃ. ಹರಿ ಓಂ. 2002ರಲ್ಲಿ ಸತ್ಯಾತ್ಮ ತೀರ್ಥರ ಆಜ್ಞೆಯಂತೆ ತಿರುಮಲ ತಿರುಪತಿಯಲ್ಲಿ 2007ನೇ ಇಸ್ವಿ ಏಪ್ರಿಲ್ ತಿಂಗಳ 24, 25, 26 ತಾರೀಕಿಗೆ ಆರಾಧನೆ ನಡೀತದೆ. 23ರಂದು ಎಲ್ಲರೂ ತಿರುಪತಿಗೆ ಹೊರಟು ಅಲ್ಲಿಂದ ಉತ್ತರಾದ ಮಠಕ್ಕಾಗಿ ಭಜನೆ ಮಂಡಳಿಗಳೊಂದಿಗೆ ಭವ್ಯ ಚಿತ್ರದ ಮೆರವಣಿಗೆಯೊಂದಿಗೆ ಮೆಟ್ಲು ಸೇವದಿಂದ ಎಲ್ಲರೂ ಮೇಲ್ಗಡೆ ಮೆಟ್ಲೋತ್ಸವ ಮಾಡ್ಕೊಂಡ್ ಬರ್ತಾರೆ. ನೃತ್ಯ ಗಾಯನಗಳೊಂದಿಗೆ ಭಾವಚಿತ್ರದ ಮೆರವಣಿಗೆಯೊಂದಿಗೆ ಎಲ್ಲರೂ ಬರ್ತಾರೆ. 12 ಗಂಟೆಗೆ ಸಂಜೆ ಉದ್ಘಾಟನಾ ಕಾರ್ಯಕ್ರಮ ಆಗ್ತದೆ. 3 ದಿವಸ ವಿಶೇಷವಾಗಿ ಆರಾಧನೆಯಲ್ಲಿ ದಿನ ಪ್ರತಿನಿತ್ಯ ವಾರಸ್ವಾದಿಗಳಲ್ಲಿ ಬರ್ತಕ್ಕಂಥ ವಾರಸ್ವಾದಿ ಮತ್ತು ತಿಮ್ಮಪ್ಪನ ಒಂದು ಸುಳಾದಿ ಈ ತರ ಎಲ್ಲ ಕಾರ್ಯಕ್ರಮ ನಡೀತವೆ. ಬಂಡಾಕೇರಿ ಶ್ರೀಗಳವರ ಸ್ವಾಮಿಗಳು ಕೂಡ ಅವರ ಅಧ್ಯಕ್ಷತೆಯಲ್ಲಿ ಕಾರ್ಯಕ್ರಮ ನಡೀತದೆ. ಅಲ್ಲಿ ಕೂಡ ವೆಂಕಟರಮಣ TTD ಅವರ ಹೆಬ್ಬಾಗಿಲಿನಿಂದ ಭವ್ಯ ಮೆರವಣಿಗೆಯಿಂದ ಅಲ್ಲಿ ತಿರುಪತಿ ವೆಂಕಟರಮಣ ದರ್ಶನ ಮಾಡಿಸಿ ತಾತನವರಿಗೆ ಹೇಗೆ ಸ್ವಾಮಿಗಳಿಗೆ ಭವ್ಯ ಮೆರವಣಿಗೆಯಿಂದ ವರ್ಷಕ್ಕೊಮ್ಮೆ ಡಿಸೆಂಬರ್ಗೊಮ್ಮೆ ಆಹ್ವಾನ ನೀಡ್ತಾರಲ್ಲೋ ಇರ್ತಾರೆ ಒಂದು ಯಾರ್ಯಾರಿಗೆ ಸ್ವಾಮಿಗಳಿಗೆ ಇದು ಒಂದು ಇದು ಇರುತ್ತದೋ ಅದೇ ತರ ತಾತನವರು ಕೂಡ TT ಆಹ್ವಾನದಿಂದ ಇವನು ಸೀದಾ ಗರ್ಭಗುಡಿ ನೇರವಾಗಿ ಕರ್ಕೊಂಡು ಹೋಗಿ ಸ್ವಾಮಿಗಳ ದರ್ಶನ ಈಗಾಗಲೇ ಒಂದು ಆವೃತ್ತಿ ಅಪಣಾಚಾರ ಇದ್ದಾಗ ಆಗಿತ್ತು. ಮತ್ತೆ ಪುನಃ ಅದೆಲ್ಲ ಹೋಗಿ ದರ್ಶನ ಮಾಡಿಸಿಕೊಂಡಿದ್ದು ಬರ್ತಾರೆ. ಇಷ್ಟೆಲ್ಲ 2007ರಲ್ಲಿ ತಿರುಪತಿ ಆರಾಧನೆ ನಡೆದಂತಹ, ಶೇಷದಾಸನ ಆರಾಧನೆ ನಡೆದಂತಹ ಒಂದು ಚಿಂತನೆ. ಆ ವರ್ಷ 36 ಸುಳಾದಿಗಳ ವಿಜಯರಾಯರು ಮಾಡಿದಂತಹ ಸುಳಾದಿಗಳ ಗ್ರಂಥ ಬಿಡುಗಡೆ ಹಾಗೂ ವಾರದ ಸುಳಾದಿಗಳ ಮತ್ತೆ ಪುನಃ ಮುದ್ರಣ ಆಗ್ತದೆ. ಇಷ್ಟು ಗುರು ವಿಜಯದಾಸಾಶ್ರಮ ರಾಯಚೂರ್ ವತಿಯಿಂದ ಪ್ರಕಾಶಕರಿಂದ ಮುದ್ರಣಗೊಂಡಂತಹ ಚಿಂತನೆಯೊಂದಿಗೆ 2007ನೇ ಇಸ್ವಿಯ ಏಪ್ರಿಲ್ 24, 25, 6, 26ನೇವರೆಗೆ, 26ನೇ ತಾರೀಕಿನವರೆಗೆ 2007ರವರೆಗೆ ಆರಾಧನೆಗಳನ್ನು, ವೈಶಿಷ್ಟ್ಯಗಳನ್ನು, ಪಾಕ್ಷಿಕ ನೋಟಗಳನ್ನು ನೋಡ್ತಾ ಬಂದಿವೆ. ಈ ಗುರುಗಳ ಇವತ್ತಿನ 104ನೇ ವರ್ಷದ ವರ್ಧಂತಿಯ ದಿನದಲ್ಲಿ ಅವರ ಗುರು ಚರಿತ್ರೆಯ ಭಾಗಗಳನ್ನು ನೋಡ್ತಾ ಬರ್ತಾ ಇದ್ದೇವೆ. ಇನ್ನು ಕೊನೆಯ 3 ವರ್ಷಗಳು 8, 9, 10, 8 ಪಂಢರಪುರ ಆಗತ್ತೆ. 2008ರಲ್ಲಿ ಪಂಢರಪುರ, ಅಲ್ಲಿ ಪಾಂಡುರಂಗನ ಮೂಲ ಪಾದಕ್ಕೆ ಎಲ್ಲ ಸಮಗ್ರ ಗ್ರಂಥಪಟಗಳು ಸಮರ್ಪಿಸಿ ಕಾಕಡಾರತಿ ಮುಗಿಸ್ಕೊಂಡು ಬರ್ತೀವಿ ಅಲ್ಲಿ. ಸೊ ಅಲ್ಲಿ ಒಂದು ವೈಶಿಷ್ಟ್ಯ. ಮತ್ತು ಪಲಿಮಾರು ಮಠದಲ್ಲಿ ಅಲ್ಲೆಲ್ಲ ಇಳಕಲ ವ್ಯವಸ್ಥೆ, ಭವ್ಯ ಮೆರವಣಿಗೆ, ಆ ಕಾರ್ಯಕ್ರಮಕ್ಕೆ ತುಲಾಭಾರ, ಸುವಿಧೇಂದ್ರ ತೀರ್ಥರು ಕೂಡ ಚಿತ್ರಪಟಗಳ ವೀಕ್ಷಣೆ ಮಾಡ್ತಾರೆ ಮತ್ತು ಪರಿಮಳಾಚಾರ ಮಂತ್ರಾಲಯ ಅವರು ಕೂಡ ವೀಕ್ಷಣೆ ಮಾಡ್ತಾರೆ, ಅವುಗಳನ್ನು ಕೂಡ ಎಲ್ಲ ಮಾಡ್ತಾರೆ. 2008ರಲ್ಲಿ ಕಾಶಿದಾಸರು ಅಲ್ಲಿಗೆ ಕೊನೆಯ ಹಂತ ಮುಗಿಯುತ್ತದೆ. 2008ರಲ್ಲಿ ಮುಗಿಯುತ್ತದೆ. 2009ರಲ್ಲಿ ಶ್ರೀರಂಗದಲ್ಲಿ ಆರಾಧನೆ ಮಾಡಬೇಕಂತ ಕಾಶಿದಾಸರ ಅಧ್ಯಕ್ಷತೆಯಲ್ಲಿ ಹೋಗಿ ನೋಡಿ ಬರ್ತಾರೆ. ಅದು ಆರಾಧನೆ ಮಾಡೋ ಟೈಮ್ ಮೇಲೆ ಅವರು ಇರಲ್ಲ, ಆ ಥರ ಮಾಡಿಬಿಡ್ತಾರೆ. 2009ರಲ್ಲಿ ಶ್ರೀರಂಗದಲ್ಲಿ ಆರಾಧನೆ ಮತ್ತೆ ರಾಜಗೋಪಾಲಾಚಾರ್ಯವರ ಅಧ್ಯಕ್ಷತೆಯಲ್ಲಿ ನಂಜನಗೂಡು ಮಠದ ರಾಯರ ಮಠದ ಕಡೆ ನಡೀತದೆ. ಅಲ್ಲಿ ಐಕೂರಾಚಾರ್ಯರ ಪುಸ್ತಕ ಬಿಡುಗಡೆ ಆಗತ್ತೆ. ಭಾಗವತ ಸಾರೋದ್ಧಾರ, ಇಂಜಿನಿಯರ್ ಶ್ರೀನಿವಾಸ ಬರೆದ ಭಗವದ್ಗೀತಾ, ಭಾಗವತ ಧರ್ಮಗಳು, ಇದರ ಬುಕ್ ಬಿಡುಗಡೆ ಆಗ್ತದೆ. ಷೋಡಶಿ ಚತುರ್ದಶಿ ಈ ಗ್ರಂಥ ಐಕೂರಾಚಾರ್ಯ ಬರೆದಂಥದ್ದು, ಇದು ಬುಕ್ ಬಿಡುಗಡೆ ಆಗತ್ತೆ ಮಠದ ಕಡೆಯಿಂದ 2009 ಶ್ರೀರಂಗದಲ್ಲಿ. ನಂತರ 2010ರಲ್ಲಿ ಕೊನೆಯ ವಿಜಯರಾಯರ ಸನ್ನಿಧಾನದಲ್ಲಿ ತಮ್ಮ ಆ ಇಬ್ಬರು ಹುಡುಗರಿಗೆ ಬರೆದಿಸಿದಂತಹ ಚಿತ್ರಪಟಗಳ ವಿಜಯರಾಯರಿಗೆ ಸಮರ್ಪಣೆ ಮಾಡಿ ವಿಜಯರಾಯರ ಆರಾಧನೆಯಲ್ಲಿ ಆತನ ತುಲಾಭಾರ ಇವೆಲ್ಲ ಕಾರ್ಯಕ್ರಮದೊಂದಿಗೆ ಆ ವರ್ಷ ಆರಾಧನೆ ಮುಗಿಯುತ್ತೆ. ನಂತರ 2010 ಸೆಪ್ಟೆಂಬರ್ 21ನೇ ತಾರೀಕು ಅನಂತ ಹುಣ್ಣಿಮೆ ನಂತರ ಉಪರಿ ರಾತ್ರಿ ಪಾಡ್ಯ ಪಕ್ಷ ಕೃಷ್ಣ ಪಕ್ಷ ಪಾಡ್ಯ ಬಂದಾಗ ಅವರು ಇಲ್ಲಿಂದ ಯಾತ್ರೆ ಮಾಡ್ತಾರೆ. ಅವರು ಸಾಮಾನ್ಯವಾಗಿ ಎಲ್ಲರೂ ಸ್ಥೂಲ ಶರೀರ ಮರ್ತ್ಯಲೋಕ ಅಂತಾನೆ ಕರೀತಾರೆ, ಸ್ಥೂಲ ಶರೀರ ಬಿಡ್ತಾರೆ. ಆದ್ರೂ ಕೂಡ ಅವರು ಜ್ಞಾನಿಗಳು, ದೇವತೆಗಳು, ದೊಡ್ಡ ದೊಡ್ಡ ಮಹಾನುಭಾವರೆಲ್ಲ ಸ್ಥೂಲ ಶರೀರ ತ್ಯಜಿಸಿದರೂ ಸೂಕ್ಷ್ಮ ಶರೀರ ಅವರು ಯಾವತ್ತಿಗೂ ಇರ್ತಾರೆ. ಗ್ರಂಥಗಳ ಮೂಲಕ, ಅವರ ಮಹಿಮೆಗಳ ಮೂಲಕ, ಚರಿತ್ರೆಗಳ ಮೂಲಕ, ಆರಾಧನೆಗಳ ಮೂಲಕ ಅವರು ಇರ್ತಾರೆ. ಎಲ್ಲರ ಮನೆಯಲ್ಲಿ ಇದ್ದು ಸೇವಾ ತಗೊಂಡು ಸೇವಾ ಮಾಡಿಸ್ತಾನೆ ಇರ್ತಾರೆ. ಅವರು ಎಲ್ಲಿ ಹೋಗಿರಲ್ಲ, ನಮ್ಮ ಜೊತೆಗೆ ಇರ್ತಾರೆ. ಇದ್ದಾರೆ ಅಂದ್ರೆ ಇರ್ತಾರೆ, ಇಲ್ಲ ಅಂದ್ರೆ ಇರಲ್ಲ ಅಷ್ಟೆ. ಇದ್ದಾರೆ, ಇದ್ದಾರೆ, ಇದ್ದಾರೆ. ಮೊನ್ನೆ ಜ್ಞಾನ ಸತ್ರದಲ್ಲಿ ಹೋದಾಗ ನಾವು ನೋಡಿದ್ವಿ, ಅವರಿದ್ದಾಗ ನಡೀತಕ್ಕಂಥ ಜ್ಞಾನ ಸತ್ರ ಬೇರೆ, ಅವರು ಇಲ್ಲದೇ ಇರ್ತಕ್ಕಂಥ ಸಂದರ್ಭದಲ್ಲಿ ಕೂಡ 12 ವರ್ಷದ ನಂತರ ಮತ್ತೆ ಜ್ಞಾನ ಸತ್ರ ನಡೆದಿದ್ದು 15 ಸುಮಾರು 3 ದಿನಗಳಲ್ಲಿ ಎಷ್ಟೇ ಸಮಯ ಇರಬಹುದು, ಯಾವುದೋ ಒಂದು ಲೌಕಿಕ ಆಧ್ಯಾತ್ಮಿಕದಲ್ಲಿ ಒಂದು ಒಂದು ತಿಲದಷ್ಟು ಕೂಡ ತೊಂದರೆ ಆಗಲಾರ್ದ ನಮ್ಮನ್ನೆಲ್ಲರನ್ನೂ ಕರೆದುಕೊಂಡು ಹೋಗಿ ಏನು ಜ್ಞಾನವನ್ನು ನಮ್ಮ ಎಲ್ಲರಿಗೂ ಕೊಡಬೇಕು, ಕೊಡಿಸಿ ಮಾಡಿಸಿ ಕಳಿಸಿದ್ದಾರೆ. ಯಾವುದು ಭಿನ್ನಾಭಿಪ್ರಾಯಗಳ ಲೌಕಿಕ ಆಧ್ಯಾತ್ಮದಲ್ಲಿ ಇಲ್ಲ ಇರಲಾರ್ದ ಕಳಿಸಿದ್ದಾರೆ. ಇವೆಲ್ಲ ಅವರೇ ವಿಭೂತಿ ರೂಪಗಳು ಬಂದು ನಿಂತು ಕೆಲಸ ಮಾಡ್ತಿರ್ತಾರೆ. ಸೊ ಅದಕ್ಕೋಸ್ಕರ ಅವರು ಇದ್ದಾರೆ ಅನ್ನೋದಕ್ಕೆ ಸಾಕ್ಷಿಗಳು ದಿವಸ ಮಾಡ್ತಾನೆ ಇರ್ತಾರೆ, ಮಾಡಿಸ್ಕೋತಾನೆ ಇರ್ತಾರೆ, ಇರ್ತವೆ. ಅವು ನಮಗೆ ನಾವು ವಿಶ್ವಾಸವೋ ಫಲದಾಯಕ ಅಷ್ಟೇ. ಎಲ್ಲರ ಮುಂದೆ ಹೇಳವಲ್ಲ, ಜಾಸ್ತಿ ಹೇಳ್ಕೊಳ್ಳಬಾರದು ಅಷ್ಟೇ. ಚಿಂತನೆ ಮಾಡ್ಬೇಕು, ಅವ್ರ ಮಹಿಮೆ ಚಿಂತನೆ ಮಾಡ್ಕೊಳ್ಬೇಕು. ನಮ್ಮ ಬಗ್ಗೆ ಹೇಳ್ಕೊಳ್ಳದೆ ಅವ್ರ ಬಗ್ಗೆ ಮಹಿಮೆ ಚಿಂತನೆ ಮಾಡ್ಕೊಳ್ಬೇಕು. ಈ ರೀತಿ ನಮ್ಮ ಗುರುಗಳ ಚರಿತ್ರೆ ಯಥಾಮತಿ ಚಿಂತನೆಯನ್ನು ಮಾಡ್ಕೊಂಡು ಬಂದ್ವಿ. ಎಲ್ಲ ರಾಯರ ಮಠ ಸ್ವಾಮಿಗಳು, ಉತ್ತರಾಯ ಮಠ ಸ್ವಾಮಿಗಳು, ಭಂಡಾರಕೇರಿ ಸ್ವಾಮಿಗಳು, ಶ್ರೀ ಸೂರ್ಯನ ತೀರ್ಥ ಮಠದ ಸ್ವಾಮಿಗಳಾಗಿರ್ಬೋದು, ಅಷ್ಟಮಠಾಧೀಶ ಸ್ವಾಮಿಗಳಾಗಿರ್ಬೋದು, ಭಂಡಾರಕೇರಿ ಆಗಿರ್ಬೋದು, ಪಲಿಮಾರ್ ಆಗಿರ್ಬೋದು, ಪೇಜಾವರ ಮಠಗಳಾಗಿರ್ಬೋದು, ಎಲ್ಲಾ ಮಠದ ಸ್ವಾಮಿಗಳಿಗೂ ಮತ್ತು ಅನೇಕ ಜನರ ಗಣ್ಯ ವ್ಯಕ್ತಿಗಳಿಗೂ, ಜ್ಞಾನಿಗಳಿಗೂ ಬೇಕಾಗ್ತದೆ, ಪಂಡಿತರಿಗೂ ಎಲ್ಲರಿಗೂ ಬೇಕಾಗಿರ್ತಕ್ಕಂಥ, ಎಲ್ಲರ ಮನ ಸಣ್ಣವರಿಗೂ ದೊಡ್ಡವರಿಗೂ ಮುದುಕರಿಗೂ ವಯಸ್ಸಾದವರು ಜ್ಞಾನವೃದ್ಧರು ವಯೋವೃದ್ಧರು ಎಲ್ಲ ಪಾಮರರು ಎಲ್ಲರಿಗೂ ಬೇಕಾದವರು ಇರ್ತಾರೆ. ಆ ತರ ಬದುಕಿ ತಮ್ಮ ರೂಪ ಜೀವನ ಏನು ವ್ಯವಸ್ಥೆ ಮಾಡಿಟ್ಟಿರ್ತಾರಲ್ಲ, ಅವುಗಳು ಅವ್ರನ್ನ ಯಾಕೆ ಭಗವಂತ ಕಳಿಸ್ತಾನ? ತಾವು ಮಾಡಿದ ಗ್ರಂಥಗಳ ಮೂಲಕ ಜ್ಞಾನ ಕೊಡೋದಲ್ಲ, ಅದರ ಜೊತೆಗೆ ಅವ್ರು ಹೇಗೆ ನಡೆದರು, ಹೇಗೆ ನಡೆದುಕೊಂಡ್ರು, ಹೇಗಿದ್ರು ಸಂಸಾರದಲ್ಲಿ, ಸಂಸಾರದಲ್ಲಿ ಇದ್ದುಕೊಂಡು ಏನು ಮಾಡಿದರು ಅದರ ಬಗ್ಗೆ ನಾವು ದುಡ್ಡಿಗಾಗಿ ದುಡಿಯುವುದು ಜೀವನ ಅಲ್ಲ, ಎಷ್ಟು ಬೇಕೋ ಅಷ್ಟು ಸಂಸಾರಕ್ಕೆ ದುಡಿದ ನಂತರ ಮತ್ತೆ ನಮ್ಮ ಸಾಧನ ಮುಂದಿನ ಜನ್ಮಕ್ಕೆ ಸಾಧನೆ ಮಾಡ್ಕೊಳ್ಳೇಬೇಕು. ಈ ಜನ್ಮದ ಸಾಧನೆ ದುಡ್ಡು ಈ ಜನ್ಮಕ್ಕೆ ಆಯಿತು, ಮುಂದಿನ ಜನ್ಮಕ್ಕೆ ಮತ್ತೆ ನಾವು ಮಾಡ್ಕೊಳ್ಳೇಬೇಕು ಅನ್ನೋದನ್ನ ಹೇಳಿಕೊಟ್ಟು ಹೋಗ್ತಾರೆ. 7 ಕುಲಕರ್ಣಿ ಆದ್ರೂ ಕೂಡ ಕೊನೆಗೆ ಒಂದು ಮನೆ ಇರಲಾರ್ದ ಕೊನೆಗೆ ಭಗವದ್ ಭಕ್ತರಿಂದ ಕಟ್ಟಿಸಿದಂತಹ ಆಶ್ರಮದಲ್ಲೇ ಗ್ರಂಥಪಠ ರಕ್ಷಣೆ ಆದ. ಅದು ಭಗವಂತ ರಕ್ಷಣೆ ಮಾಡಿದ್ನೇ ಇಲ್ಲ ಅವ್ರನ್ನ. ಮತ್ ನಾವು ನಮ್ಮ ಪೀಳಿಗೆ ಮುಂದಿನ ಪೀಳಿಗೆ 7 ತಲೆ ಪೀಳಿಗೆ ದುಡ್ಡು ಗಳಿಸಿಡ್ತೀವಿ ನಾವು. 89 ವರ್ಷದ ಆ ಕಡೆ ಚಿಂತೆ, ನಾವು ಗಳಿಸೋದೇ ಗಳಿಸೋದು ಇರ್ಬೇಕಲ್ರಿ. ನಮ್ಮ ಮಕ್ಳು ಹೆಂಗ ಯಾರು ನೋಡ್ತಾರ್ರಿ? ಕರೆಕ್ಟ್. ಅದು ನಾವು ಸ್ವತಂತ್ರರು, ನಾವೇ ನೋಡ್ಬೇಕು, ಯಾರು ನೋಡೋಲ್ಲ ಅನ್ನುವ ಗುಂಗಿನಲ್ಲಿ ಇರ್ತೀವಿ. ಇವ್ರು ಯಾಕೆ ಹಂಗ್ ಬಂದ್ ಬಂದ್ ಹೋಗ್ತಾರೆ ಅಂದ್ರೆ, ಭಗವಂತ ನಂಬ್ರಿ, ವಿಶ್ವಾಸ ಮಾಡ್ರಿ, ಅವರೇ ರಕ್ಷಣೆ ಮಾಡೋರು, ನಾವಲ್ಲ ಅಂತ ಹೇಳಿಕೊಡ್ತಾರೆ. ಅದನ್ನ ಬಿತ್ತಾ ಇರ್ತಾರೆ. ಅವುಗಳಿಂದ ನಾವು ಪಾಠ ಕಲಿಬೇಕು. ನೋಡಿ ಕಲಿ, ಮಾಡಿ ತಿಳಿ ಅಷ್ಟೇ, ಹೇಳಿಕೊಡೋದಿಲ್ಲ ಅವರು ಕೆಲವು ವಿಷಯಗಳನ್ನು. ಆದ್ರೂ ಅವ್ರಿಗೆ ಮೊರೆ ಹೋಗೋಣ, ಕೇಳಿಕೊಳ್ಳೋಣ. ಸಕಲ ಭಕ್ತರೆಲ್ಲ ಸುಖದಲ್ಲಿ ಇರಲಿ ಎಂಬ ಕಕಲಾತಿ ಕೋಣವು ಗೋಪಾಲ ವಿಠಲ, ಸಕಲ ಸಜ್ಜನರೆಲ್ಲ ಸುಖದಿಂದ ಇರಲಿ ಎಂಬ ಜ್ಞಾನವನ್ನು ಕೊಡು ಅಂತ ಕೇಳ್ಕೊಳ್ತಾ ಗುರುಗಳ ಚರಿತ್ರೆ ತಾಮಧ್ಯೆಗೆ ಚಿಂತನೆಯೊಂದಿಗೆ ಸಂಪೂರ್ಣಂ ಮಧ್ವೇಶ ಅರ್ಪಣ ಶ್ರೀ ಕೃಷ್ಣಾರ್ಪಣ ಮಸ್ತು. ಜೈ ವಿಜಯರಾಯ, ಜೈ ಭಾರತಿ ಸರ್, ಜೈ ಸೀತಾರಾಮ್.